ಈ ಸನಾತನ ಧರ್ಮವನ್ನು ಅವಮಾನ ಮಾಡೋದೇ ಒಂದು ಗೀಳಾಗಿ ಕೆಲವರು ಇಟ್ಕೊಂಡ್ಬಿಟ್ಟಿದ್ದಾರೆ. ಸನಾತನ ಧರ್ಮವನ್ನು ಅವಮಾನ ಮಾಡೋದು ಇಡೀ ರಾಷ್ಟ್ರದಲ್ಲಿ ಎಲ್ಲ ರಾಜ್ಯದ ವಿಷಯಗಳನ್ನು ಗಮನಿಸ್ತಾ ಇದ್ದೀವಿ.
ಹ್ಞೂ
ಒಂದು ಸಂಸ್ಕೃತಿಯನ್ನು ಹಾಳು ಮಾಡಬೇಕು ಅಂತಂದರೆ ಆ ಸಂಸ್ಕೃತಿಯ ಆಚಾರ ವಿಚಾರಗಳನ್ನು, ನಂಬಿಕೆಗಳನ್ನು ಒಡಿಬೇಕು ಅಂಥೇಳಿ.
ಹ್ಞೂ
ನಮ್ಮ ಸಮಾಜದ ಆಚಾರ ವಿಚಾರ ಮಾಂಗಲ್ಯ, ಕುಂಕುಮ, ಜನಿವಾರ, ಹೀಗೆ ಬಳೆ, ಇದನ್ನು ಉದ್ಯೋಗದ ವಿಷಯವನ್ನು ಅಥವಾ ವಿದ್ಯಾಭ್ಯಾಸದ ವಿಷಯದಲ್ಲಿ ಅದೇ ಸಂದರ್ಭದಲ್ಲಿ ಇವರು ಮಾಡುವಂಥ ಉದ್ದೇಶ ಆ ಸಂಸ್ಕೃತಿಯಿಂದ ಈಚೆ ಬರಲಿ ಇವರು, ಆ ನಂಬಿಕೆಗಳಿಂದ ಈಚೆ ಬರಲಿ, ಇವ್ರಿಗೆ ನಾವು ಕೆಲಸ ಕೊಡ್ತೀವಿ ಅಂಥೇಳಿ, ಇವ್ರಿಗೆ ನಾವು ಪರೀಕ್ಷೆಗಳಲ್ಲಿ ಅವಕಾಶ ಕೊಡ್ತೀವಿ ಅಂಥೇಳಿ.
ಹ್ಞೂ ಹ್ಞೂ
ಇಡೀ ವಿಶ್ವದಲ್ಲಿ ಕೆಲವು ರಾಷ್ಟ್ರಗಳಲ್ಲಿ ನಡೀತಾ ಇದೆ, ಈ ರಾಷ್ಟ್ರಕ್ಕೂ ಅದನ್ನು ಇವರು ತರ್ತಾ ಇದ್ದಾರೆ. ತಲೆ ಮೇಲೆ ಕೈ ಇಟ್ಬಿಟ್ಟ ತಕ್ಷಣ ಅವನು ಆರೋಗ್ಯವಂತನಾಗ್ಬಿಡ್ತಾನೆ,
ಒಂದಿಷ್ಟು ವಿಡಿಯೋಗಳು ಕೂಡ ಬರ್ತಾ ಇರುತ್ತಲ್ಲ,
ನೋಡ್ತಾ ಇದ್ದೀವಿ. ಹಾಗಿದ್ರೆ ಇಡೀ ರಾಷ್ಟ್ರದಲ್ಲಿ ಎಲ್ಲೆಲ್ಲಿ ನಿಮ್ಯಾನ್ಸ್ಗಳಿದೆಯೋ ಅಲ್ಲೆಲ್ಲ ಹೋಗಿ ತಲೆ ಮೇಲೆ ಕೈ ಇಟ್ಬಿಡ್ಲಿ, ಮಾನಸಿಕ ಅಸ್ವಸ್ಥರು ಒಂದು ಸೆಕೆಂಡಲ್ಲಿ ಅವರು ಹುಷಾರಾಗ್ಬಿಡ್ಲಿ.
ಕೈ ಇಟ್ಟು ಸರಿ ಹೋಗುತ್ತೆ. ಹ್ಞೂ
ಇದೆಲ್ಲ ವಿದೇಶದ ಕುತಂತ್ರ, ನಮ್ಮ ದೇಶದ ಸಂಸ್ಕೃತಿಯ ಮೇಲೆ ಹೊಡೆತ ಮಾಡಬೇಕು ಅಂಥೇಳಿ ಕೋಟ್ಯಾಂತರ ರೂಪಾಯಿ ಹಣ ಕೊಡ್ತಾ ಇರ್ತಾರೆ ಕೆಲವು ವ್ಯಕ್ತಿಗಳಿಗೆ.
ಹ್ಞೂ ಮಿಶ್ರ. ಹ್ಞೂ
ಹಾಗೆ ಅಂತಹ ಅರೆ ಹುಚ್ಚರು ನಮ್ಮ ದೇಶದ ಮೇಲೆ, ನಮ್ಮ ರಾಜ್ಯಗಳಲ್ಲಿ ಕೂಡ ಇದನ್ನು ಪ್ರಯೋಗ ಮಾಡ್ತಾ ಇದ್ದಾರೆ. ಅವರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಈ ಸನಾತನ ಧರ್ಮದ ಸ್ಥಾಪನೆ ಮಾಡಿದಂಥವರು ಪರಮೇಶ್ವರ ಪರಮೇಶ್ವರಿ, ಇವರೇ ತಂದೆ ತಾಯಿಗಳು. ಸನಾತನದ ಹಿಂದೂ ಧರ್ಮಕ್ಕೆ ತಂದೆ ತಾಯಿಗಳಿಲ್ಲ ಅಂತ ಮಾತಾಡ್ತಾರೆ ಹೇಡಿಗಳು, ಅವ್ರಿಗೆ ಅರ್ಥ ಮಾಡ್ಕೊಳ್ಳಿ. ಪರಮೇಶ್ವರ ಮತ್ತು ಪರಮೇಶ್ವರಿ ಇವರು ಈ ಸನಾತನ ಹಿಂದೂ ಧರ್ಮದ ತಂದೆ ತಾಯಿಗಳು. ಆಗಲೇ ನಾನು ಹೇಳಿದೆ, ಒಂದು ವಿಷಯವನ್ನು ಸ್ಪಷ್ಟಪಡಿಸ್ಬಿಡ್ತೇನೆ. ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ವತಿಯಿಂದ ಹಾಗೂ ಅಖಿಲ ಕರ್ನಾಟಕ ಹಿಂದೂ ದೇವಾಲಯಗಳ ಅರ್ಚಕರ ಆಗಮಿಕರ ಉಪಾಧಿವಂತರ ಒಕ್ಕೂಟದ ವತಿಯಿಂದ ಸೇವಕನಾಗಿ ಇಡೀ ರಾಜ್ಯದ ಕೆಲವು ಅಶಾಂತಿಯನ್ನು ಉಂಟು ಮಾಡುವಂತಹ ವ್ಯಕ್ತಿಗಳಿಗೆ, ದ್ವೇಷವುಳ್ಳಂತಹ ವ್ಯಕ್ತಿಗಳಿಗೆ ಈ ಮಾತನ್ನು ಹೇಳ್ತಾ ಇದ್ದೇನೆ. ಇನ್ನೆಷ್ಟು ಜನ್ಮ ಎತ್ತಿದ್ರೂ ನೀವು ಈ ಸನಾತನ ಹಿಂದೂ ಧರ್ಮದ ಆಚಾರ ನಂಬಿಕೆಗಳನ್ನು ಹಾಳು ಮಾಡೋಕ್ಕಾಗಲ್ಲ. ಕಾರಣ ಆಗಲೇ ಹೇಳಿದೆ, ಈಶ್ವರ ಮತ್ತು ಪರಮೇಶ್ವರ ಪರಮೇಶ್ವರಿನೇ ಅಂಥೇಳಿ. ದೊಡ್ಡ ಹಿಂದೆ ಎಲ್ಲ ನೋಡ್ತಿದ್ವಿ ಈ ಸನಾತನ ಹಿಂದೂ ಧರ್ಮವನ್ನು ರೋಗಗಳಿಗೆಲ್ಲ ಅದನ್ನು ತಾಳೆ ಹಾಕಿ ಹೀಗೆಲ್ಲ ಮಾತಾಡ್ತಿದ್ರು ಅಂಥೇಳಿ. ಇದು ಅವರು ಬರೀ ದುರಾಸೆ, ಬರೀ ಸ್ವಾರ್ಥ, ಯಾರನ್ನೋ ಓಲೈಕೆ ಮಾಡೋದು, ಮತ್ತು ಮುಗ್ಧ ಜನರನ್ನು ದಿಕ್ಕು ತಪ್ಪಿಸಿ ಶಾಂತಿಯನ್ನು ಹಾಳು ಮಾಡಿ ಅವರು ಬೇಳೆ ಬೇಯಿಸ್ಕೊಂಡು ಅವರು ರಾಜಕಾರಣದಲ್ಲಿ ಮುಂದೆ ಬರುವಂಥದ್ದು.
ಪ್ರಕೃತಿ ಅನ್ನುವಂಥದ್ದು ದೈವ ಅಂತೇಳಿ ನಾವು ನಂಬಿದ್ದೀವಿ. ಆ ಪ್ರಕೃತಿಯೇ ನಿಮಗೆ ಹಲವಾರು ರೀತಿಯ ಕಂಟಕಗಳನ್ನು ತಂದಿಡುತ್ತೆ, ಮೃತ್ಯುಬಾಧೆಗಳನ್ನು ತಂದಿಡುತ್ತೆ ಅಂಥೇಳಿ ನಾನು ಹೇಳ್ತಾ ಇದ್ದೀನಿ. ಹೇಗೆಂದರೆ ಅಪಮೃತ್ಯುಗಳಿದೆ, ಸಕಲ ರೀತಿಯ ಅಪಮೃತ್ಯುಗಳಿದೆ. ನೀವು ಸನಾತನ ಧರ್ಮವನ್ನು ನಾಶ ಮಾಡೋಕ್ಕೋದ್ರೆ ಅಪಮೃತ್ಯು ಕಾಯ್ತಾ ಇರುತ್ತೆ, ನಿಮ್ಮನ್ನು ಬಾಯಿಗೆ ಹಾಕ್ಕೊಳ್ಳುತ್ತೆ ಅಂತ ಹೇಳಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇದರ ಷಡ್ಯಂತ್ರ ನಡೀತಾ ಇದೆ ಅಂದರೆ ಇದೇ ರೀತಿ ಏನಕ್ಕೋಸ್ಕರ ಜನಿವಾರ ಧರಿಸ್ತಾರೆ ನಿಮಗೆ ಗೊತ್ತಿದೆಯಾ? ಅದು ಮಾಂಗಲ್ಯ ಏನಕ್ಕೆ ಹಾಕ್ತಾರೆ ನಿಮಗೆ ಗೊತ್ತಿದೆಯಾ? ಹಣೆಗೆ ಕುಂಕುಮ ಏನಕ್ಕೆ ಇಡ್ತಾರೆ ನಿಮಗೆ ಗೊತ್ತಿದೆಯಾ? ಕೈಗೆ ಬಳೆ ಏನಕ್ಕೆ ಹಾಕ್ಕೊಳ್ತಾರೆ ನಿಮಗೆ ಗೊತ್ತಿದೆಯಾ? ಆಧ್ಯಾತ್ಮದ ಶಕ್ತಿಗಳ ಮೈಗೂಡಿಸಿಕೊಳ್ಳುವಂತಹ ವಿಷಯಗಳಿವು. ಬರೀ ಪ್ರಾಪಂಚಿಕ ವಿದ್ಯಾಭ್ಯಾಸ ಉದ್ಯೋಗವನ್ನು ಕರುಣಿಸುತ್ತೆ, ಒಂದಿಷ್ಟು ಸಂಬಳ ಕೊಡುತ್ತೆ, ಮಕ್ಕಳು ನಂತರ ಕುಟುಂಬ ಎಲ್ಲ ನಂತರದ ಕುಟುಂಬಗಳು ಆರ್ಥಿಕ ಪರಿಸ್ಥಿತಿಯಲ್ಲಿ ಉನ್ನತಿಯನ್ನು ಪಡೆದು ಮತ್ತು ಮಕ್ಕಳಿಗೆ ಶಿಕ್ಷಣವನ್ನು ಕೊಡೋದು, ಹೀಗೆ ಅಭಿವೃದ್ಧಿ ಇದು. ಮನುಷ್ಯನಿಗೆ ಆಧ್ಯಾತ್ಮದ ಜ್ಞಾನ ಇಲ್ಲದಿದ್ದರೆ, ದೇಶಭಕ್ತಿ, ಧರ್ಮಭಕ್ತಿ, ನಂಬಿಕೆಗಳ ಮೇಲೆ, ದೈವದ ಮೇಲೆ ನಂಬಿಕೆ ಇಲ್ಲದಿದ್ದರೆ ಅವನು ಎಷ್ಟೇ ವಿದ್ಯಾವಂತ ಆದರೂ ಕೂಡ, PhD ಮಾಡಿದ್ರೂ ಕೂಡ, ಅವನು ವಿಜ್ಞಾನಿ ಆದರೂ ಕೂಡ, ನಾವೆಲ್ಲ ನೋಡ್ತಾ ಇದ್ದೀವಿ, ವಿಜ್ಞಾನಿಗಳು ಉಪಗ್ರಹಗಳಿಗೆ ಕಳಿಸುವಾಗ, ಉಪಗ್ರಹಗಳನ್ನು ಅಂತರಿಕ್ಷಗಳ ಕಳಿಸುವಾಗ ದೇವರ ಮುಂದೆ ನಿಂತು ಪ್ರಾರ್ಥನೆ ಮಾಡ್ತಾರೆ. ಇದು ನಂಬಿಕೆ. ಹಾಗೆ ಬಳೆ, ಜನಿವಾರ, ಹಣೆಗೆ ತಿಲಕವನ್ನು ಇಡುವಂಥದ್ದು, ಇದೆಲ್ಲ ನಂಬಿಕೆ. ಇವುಗಳನ್ನು ಘಾಸಿ ಮಾಡಿ ಈ ರೀತಿಯಾಗಿ ಯುವಕರನ್ನು ದಿಕ್ಕು ತಪ್ಪಿಸಿ ಅವ್ರನ್ನ ವಿದ್ಯಾಭ್ಯಾಸದ ಸಂದರ್ಭದಲ್ಲಿ, ಪರೀಕ್ಷೆಗಳ ಸಂದರ್ಭಗಳಲ್ಲಿ, ಉದ್ಯೋಗಗಳ ಸಂದರ್ಭದಲ್ಲಿ ಅವರನ್ನು ದಿಕ್ಕು ತಪ್ಪಿಸ್ಬಿಡೋಣ ಅಂಥೇಳಿ ಇವ್ರ ಯೋಚನೆ. ಆ ವಿದ್ಯಾರ್ಥಿಗಳಿಗೂ ಕೂಡ ಒಳಗಡೆ ನಂಬಿಕೆ ಇರುತ್ತೆ. ಆ ಒಳಗಡೆ ಇರುವಂತಹ ನಂಬಿಕೆಗಳನ್ನು ಇವರು ಮಾನಸಿಕವಾಗಿ ಒಡೆಯೋಣ ಅಂಥೇಳಿ ಯೋಚನೆ ಮಾಡ್ತಾಯಿದ್ದಾರೆ. ಅದಕ್ಕಾಗಿ ಇವರ ಷಡ್ಯಂತ್ರ ಇಡೀ ರಾಷ್ಟ್ರಕ್ಕೆ ಗೊತ್ತಾಗ್ತಾಯಿದೆ, ರಾಜ್ಯಕ್ಕೆ ಗೊತ್ತಾಗ್ತಾ ಇದೆ. ಇವರ ಒಂದು ಬರಗಾಲ ಶುರುವಾಗಿದೆ ಅಂತೇಳಿ ಹೇಳ್ತೀನಿ.
ಓಕೆ ಉಮೇಶ್ ಸರ್, ಈಗ ನೀವು ಮಾತನಾಡ್ತಾ ಒಂದು ಅಂಶವನ್ನು ಉಲ್ಲೇಖ ಮಾಡಿದ್ರಿ, ಜನಿವಾರದ ಮಹತ್ವ ಗೊತ್ತಾ ಅಂಥೇಳಿ. ಏನು ಜನಿವಾರದ ಮಹತ್ವ ಬಗ್ಗೆ ತಿಳಿಸ್ಕೊಡೋದಾದ್ರೆ ಹೆಂಗೆ?
ಈ ಜನಿವಾರದ ಮಹತ್ವ ಒಬ್ಬ ಮನುಷ್ಯನಿಗೆ ಸಂಸ್ಕಾರ ಅಂಥೇಳಿ ಮಾಡ್ತೀವಿ. ಚಿನ್ನವನ್ನು ತೆಗೆದುಕೊಂಡ್ರೆ ಅದನ್ನು ರೂಪವನ್ನು ಕೊಟ್ಟು ಅದಕ್ಕೆ ಸಂಸ್ಕಾರ ಮಾಡ್ತಾರೆ. ಚಿನ್ನದ ಒಂದು ವಿಗ್ರಹ, ಒಂದು ಆಭರಣ ಮಾಡಬೇಕಾದ್ರೂ ಅದಕ್ಕೆ ಸಂಸ್ಕಾರ ಅಂಥೇಳಿ ಅದರ ಪ್ರಕ್ರಿಯೆ ಇರುತ್ತೆ.
ಒಂದು ಔಷಧಿಯನ್ನು ಮಾಡಬೇಕು ಅಂತಂದ್ರೂ ಕೂಡ ಅದಕ್ಕೊಂದು ಸಂಸ್ಕಾರ ಪ್ರಕ್ರಿಯೆ ಇರುತ್ತೆ. ಮನುಷ್ಯನಿಗೆ ಗಾಯತ್ರಿ ಮಂತ್ರದ ಧೀಶಕ್ತಿ ಈಗ ವಿಜ್ಞಾನಿಗಳು ಕಂಡುಹಿಡಿದಿದ್ದಾರೆ. ಅಂತರಿಕ್ಷದಲ್ಲಿ ಒಂದು ಯಂತ್ರವನ್ನು ಕಳಿಸಿ ಸೂರ್ಯನ ಸುತ್ತಲೂ ಅದನ್ನು ಸಂಚರಿಸುವ ಹಾಗೆ ಮಾಡಿ, ಹತ್ತಿರದಲ್ಲಿ ಸಂಚರಿಸುವ ಹಾಗೆ ಮಾಡಿ ಅಲ್ಲಿಂದ ಬರ್ತಾ ಇರುವಂಥ ಧ್ವನಿ ಏನು ಅಂಥೇಳಿ ಕಂಡುಹಿಡಿದಿದ್ದಾರೆ. ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿದ್ದಾರೆ ಇವರು. ಅದು ನಾಸಾದವ್ರು ಕಂಡುಹಿಡಿದಿದ್ದಾರೆ. ಅಲ್ಲಿ ಓಂಕಾರ ಬರ್ತಾ ಇದೆ ಅಂತ ಹೇಳಿ. ಈ ಓಂಕಾರದಿಂದ ಪ್ರಾರಂಭವಾಗಿ ಗಾಯತ್ರಿ ಮಂತ್ರ ಇದೆ. ಇಡೀ ವಿಶ್ವದಲ್ಲಿ ಎಲ್ಲರೂ ಗಾಯತ್ರಿ ಮಂತ್ರವನ್ನು ಬಹಳ ಭಕ್ತಿಯಿಂದ, ಶ್ರದ್ಧೆಯಿಂದ, ನಂಬಿಕೆಯಿಂದ ಹೇಳ್ತಾ ಇರುವಂಥವರೆಲ್ಲ ಉದ್ಧಾರ ಆಗ್ತಾ ಇದ್ದಾರೆ. ಅದನ್ನು ಅವಮಾನ ಮಾಡ್ತಾ ಇರೋರು ಅಂಥವರೆಲ್ಲರಿಗೂ ಕೂಡ ಬರಗಾಲ ಬರುತ್ತೆ. ಅದನ್ನು ಯಾರು ಅವಮಾನ ಮಾಡ್ತಾರೋ ಅವ್ರಿಗೆಲ್ಲ ಬರಗಾಲ ಬರುತ್ತೆ. ಅವರು ಪ್ರಕೃತಿಯ ಪಂಚಭೂತಗಳಲ್ಲಿ ಸಿಕ್ಕಾಕೊಂಡು ಕಷ್ಟಪಡ್ತಾರೆ. ಗಾಯತ್ರಿ ಮಂತ್ರದ ಸಂಪೂರ್ಣ ವಿವರ ಹೇಳ್ತೇನೆ. ಸಮಯ ಅವಕಾಶ ಕೊಟ್ಟರೆ, ಒಂದು ಗಂಟೆ ಕೊಟ್ಟರೆ ಅದ್ರ ಬಗ್ಗೆ ಮಾತಾಡ್ಬೋದು.
ಇಲ್ಲ, ಮಾತಾಡಿ.
ಧಿಯೋ ಯೋನಃ ಪ್ರಚೋದಯಾತ್ ಅಂತ ಹೇಳ್ತೀವಿ. ನಮ್ಮ ಬುದ್ಧಿಯನ್ನು ಪ್ರಚೋದಿಸು ಅಂತ ಹೇಳಿ. ಒಬ್ಬ ಮನುಷ್ಯನಿಗೆ ಬುದ್ಧಿಯನ್ನು ಪ್ರಚೋದಿಸು ಅಂತಂದರೆ ಅವನಿಗೆ ಬುದ್ಧಿ ಬಂದ ತಕ್ಷಣ ಆ ಬುದ್ಧಿಯಲ್ಲಿ ಅವನು ಸತ್ವಗುಣ, ರಜೋಗುಣ, ತಮೋಗುಣ ಮೂರು ಅವನಿಗೆ ಅವಕಾಶಗಳಿರುತ್ತೆ. ಆಯ್ಕೆ ಮಾಡ್ಕೊಳ್ಳೋದು ಅವನಿಗೆ ಬಿಟ್ಟಿರುತ್ತೆ ಪ್ರಕೃತಿ. ಆ ಸತ್ವಗುಣದ ಮುಖಾಂತರ ಸಮಾಜಮುಖಿಯಾಗಿ ವಿಶ್ವಕ್ಕೆ ಮಿತ್ರನಾಗ್ತಾನೆ. ವಿಶ್ವದಲ್ಲಿ ಭ್ರಾತೃತ್ವವನ್ನು ಅವನು ಎಲ್ಲರಲ್ಲಿಯೂ ಜಾಗೃತಿ ಮಾಡ್ತಾನೆ. ಯಾರು ಈ ಗಾಯತ್ರಿ ಮಂತ್ರವನ್ನು ಅನುಷ್ಠಾನ ಮಾಡ್ತಾನೋ, ಜೀವನದಲ್ಲಿ ಅಳವಡಿಸ್ಕೊಳ್ತಾನೋ, ಅದೇ ಗಾಯತ್ರಿ ಮಂತ್ರವನ್ನು ಯಾರಾದರೂ ಅವಮಾನ ಮಾಡಿದ್ರೆ ಅವರು ಬುದ್ಧಿಹೀನರಾಗ್ತಾರೆ, ಬುದ್ಧಿ ಭ್ರಮೆಗೆ ಒಳಗಾಗ್ತಾರೆ, ಬುದ್ಧಿ ಭ್ರಷ್ಟರಾಗ್ತಾರೆ ಅಂಥೇಳಿ ಮನೋವಿಜ್ಞಾನಿಗಳು ಹೇಳ್ತಾರೆ. ಹೊರದೇಶದ ವಿಜ್ಞಾನಿಗಳು ನಮ್ಮ ದೇಶದ ಮಂತ್ರಗಳನ್ನು ಬಹಳ ಭಕ್ತಿ ಶ್ರದ್ಧೆಯಿಂದ ಅನ್ವೇಷಣೆ ಮಾಡ್ತಾ ಇದ್ದಾರೆ. ಯಾವ ಮಂತ್ರವನ್ನು ಹೇಳಿದ್ರೆ ಏನು ಶಕ್ತಿ ಸಿಗುತ್ತೆ, ಆ ಶಕ್ತಿ ಮನುಷ್ಯನಿಗೆ ಹೇಗೆ ಉಪಯೋಗ ಆಗುತ್ತೆ, ಅಗ್ನಿಯ ಮುಖಾಂತರ ಮಂತ್ರಗಳನ್ನು ಹೇಳಿ ಸ್ವಾಹಾಕಾರ ಹಾಕಿದ್ರೆ ಅದರ ಪ್ರಕೃತಿಗೆ ಎಷ್ಟು ಸಹಾಯ ಆಗ್ತಾ ಇದೆ ಅಂತ ಹೇಳಿಲ್ಲ. ಇದು ನಮ್ಮ ಭಾರತೀಯ ಸಂಸ್ಕೃತಿಯ ಮಂತ್ರಗಳು, ಅದು ಋಷಿಗಳು ಕೊಟ್ಟಂತಹ ದೈವತ್ವ. ಮನುಷ್ಯನ ಆತ್ಮೋದ್ಧಾರಕ್ಕಾಗೇ ಈ ಮಂತ್ರಗಳನ್ನು ಋಷಿಗಳು ಕೊಟ್ಟಿರೋದು. ಈಗ ನಾಸಾದವರು ಹೇಳಿದರು ಓಂಕಾರ ಬರ್ತಿದೆ ಶಬ್ದ ಅಂತೇಳಿ ಅದನ್ನು ಬಹಳ ದೀರ್ಘವಾಗಿ ಸೂಕ್ಷ್ಮವಾಗಿ ಏಕಾಗ್ರತೆಯಿಂದ ಗಮನಿಸಿದ ಮೇಲೆ ಓಂಕಾರ ಅಂತ ಹೇಳಿದ್ರು. ನಮ್ಮ ಋಷಿಗಳು ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿದ್ರ ಓಂಕಾರವನ್ನು ಹೇಳಲಿಕ್ಕೆ? ಅವರ ಭಕ್ತಿ, ಅವರ ನಂಬಿಕೆ, ಅವರ ಶ್ರದ್ಧೆ, ಅವರ ತಪಸ್ಸು ಇಂತಹ ಓಂಕಾರವನ್ನು, ಇಂತಹ ಗಾಯತ್ರಿ ಮಂತ್ರವನ್ನು, ಜನಿವಾರವನ್ನು ಧರಿಸಿ ಸಂಸ್ಕಾರವನ್ನು ನಾವು ದೀಕ್ಷೆಯಾಗಿ ತೆಗೆದುಕೊಳ್ಳುವಂಥದ್ದು. ನಾನು ವಿಶ್ವಕ್ಕೆ ಮಿತ್ರನಾಗಿರ್ತೇನೆ, ವಿಶ್ವದಲ್ಲಿ ಸರ್ವ ಪ್ರಾಣಿಗಳ, ಸರ್ವ ಮನುಷ್ಯರ ಸೌಹಾರ್ದತೆಗೆ, ಸ್ನೇಹಕ್ಕೆ ನಾನು ನಾಂದಿಯನ್ನು ಹಾಡ್ತಾ ಇದ್ದೇನೆ. ನನ್ನ ಆತ್ಮೋದ್ಧಾರಕ್ಕೆ ನಾನು ಶ್ರೀಕಾರವನ್ನು ಬರ್ಕೊಳ್ತಾ ಇದ್ದೇನೆ. ಇಷ್ಟು ದಿವಸ ನಾನು ಮನುಷ್ಯರೂಪಿಯಲ್ಲಿದ್ದೆ, ಆದರೆ ನಾನೀಗ ಮನುಷ್ಯತ್ವವನ್ನು ಕಲೀತಿದ್ದೀನಿ, ಮನುಷ್ಯತ್ವವನ್ನು ಸಿದ್ಧಿಸ್ಕೊಳ್ತೀನಿ ಅಂತೇಳಿ. ಬರೀ ರೂಪ ಇದ್ದರೆ ಮನುಷ್ಯಂದು ಎಲ್ಲರೂ ಮನುಷ್ಯ ಮನುಷ್ಯ ಅಂತಾರೆ, ಅವನೊಳಗೆ ಮನುಷ್ಯತ್ವ ಇರಬೇಕಲ್ವ. ಗೋವನ್ನು ಪೂಜಿಸುವಂತಹ ಮನುಷ್ಯತ್ವ ಇದ್ದರೆ ಅವನು ಗೋವಿಗೆ ಉಪಕಾರ ಮಾಡ್ತಾನೆ. ಗೋವನ್ನು ಕೊಂದು ಬಿಡೋನು, ಅದು ಅವನು ಗೋವಿಗೂ ಅವನು ಹಿಂಸೆ ಮಾಡ್ದ, ಸಮಾಜಕ್ಕೂ ಹಿಂಸೆ ಮಾಡ್ತಾನೆ, ಅವನೊಳಗೆ ಮಾನವೀಯತೆಯೂ ಇಲ್ಲ. ಇದನ್ನೇ ಕಲಿಸ್ಕೊಡೋದು ಗಾಯತ್ರಿ ಮಂತ್ರವನ್ನು. ಅವನು ಅನುಷ್ಠಾನ ಮಾಡಿದ್ರೆ ಪ್ರಾಣಿ ಪಕ್ಷಿಗಳಿಗೆ, ಎಲ್ಲ ಮನುಷ್ಯರಿಗೂ ಕೂಡ ಒಳ್ಳೆಯದನ್ನೇ ಮಾಡು, ನೀನು ಒಳ್ಳೆಯದನ್ನು ಮಾಡೋಕ್ಕಾಗಲಿಲ್ವಾ ಕೆಟ್ಟದ್ದನ್ನು ಮಾಡಬೇಡ ಅಂತದೇ ಹೇಳ್ಕೊಡುತ್ತೆ. ಅದೇ ಒಳ್ಳೆಯ ಬುದ್ಧಿ. ಇಂತಹ ಬುದ್ಧಿಯನ್ನು ಪ್ರಚೋದನೆಯನ್ನು ಮಾಡು ಅಂಥೇಳಿ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡೋದಕ್ಕೆ ಈ ಗಾಯತ್ರಿ ಮಂತ್ರ ಇರುವಂಥದ್ದು. ಇದಕ್ಕಾಗಿ ಈ ಮಂತ್ರಗಳನ್ನು ಯಾರು ಕಲೀತಾ ಇದ್ದಾರೆ, ಯಾರು ಶ್ರದ್ಧೆಯಿಂದ ಕಲೀತಾ ಇದ್ದಾರೆ, ಅವನಿಗೆ ಮೊದಲು ಅವನು ದೀಕ್ಷಾವಂತನಾಗಬೇಕು, ಜನಿವಾರವನ್ನು ಧರಿಸಬೇಕು. ಎಷ್ಟೋ ಕೋಟ್ಯಾಂತರ ಜನ ನಮ್ಮ ಭಾರತದಲ್ಲಿ ಗಾಯತ್ರಿ ಮಂತ್ರವನ್ನು ಹೇಳ್ತಾ ಇದ್ದಾರೆ. ಅವ್ರಿಗೆಲ್ಲರಿಗೂ ಒಳ್ಳೆಯದಾಗಲಿ. ಗಾಯತ್ರಿ ಮಂತ್ರಕ್ಕೆ ಅವಮಾನ ಮಾಡೋರಿಗೆ, ಜನಿವಾರವನ್ನು ಕತ್ತರಿಸೋರಿಗೆ ಪ್ರಕೃತಿಯೇ ಅವರಿಗೆ ಶಿಕ್ಷೆಯನ್ನು ಕೊಡುತ್ತೆ. ಕಾನೂನಿದೆ ನಮ್ಮ ದೇಶದಲ್ಲಿ, ಸಂವಿಧಾನ ಇದೆ. ಸಂವಿಧಾನದ ಮುಖಾಂತರ ಕೂಡ ಜನಿವಾರವನ್ನು ಅವಮಾನ ಮಾಡೋರಿಗೆ, ಬಳೆಗಳನ್ನು ತೆಗೆಸುವಂಥವ್ರಿಗೆ, ಕುಂಕುಮವನ್ನು ತಿಲಕವನ್ನು ತೆಗೆಸುವಂಥವ್ರಿಗೆ, ಮತ್ತು ನಮ್ಮ ನಂಬಿಕೆಗಳನ್ನು ಅವಮಾನ ಮಾಡುವಂಥವ್ರಿಗೆ ಕಠಿಣವಾದ ಶಿಕ್ಷೆ ಆಗಬೇಕು. ಸನಾತನ ಧರ್ಮದ ವಿಶ್ವವ್ಯಾಪಿ ಆಗಬೇಕು. ಸನಾತನ ಧರ್ಮನ ಹೊರದೇಶದಲ್ಲಿ ಅಳವಡಿಸ್ಕೊಳ್ತಾ ಇದ್ದಾರೆ, ಅಪ್ಕೊಳ್ತಾ ಇದ್ದಾರೆ. ಅಲ್ಲಿಂದ ದೇಶದ ಪ್ರಜೆಗಳು ಈ ಸನಾತನ ಹಿಂದೂ ಧರ್ಮ ಎಷ್ಟು ನಮಗೆ ಮಾನವೀಯತೆಯನ್ನು ಹೇಳ್ಕೊಡ್ತಾ ಇದೆ, ವಿಶ್ವ ಭ್ರಾತೃತ್ವವನ್ನು ಹೇಳ್ಕೊಡ್ತಾ ಇದೆ, ವಸುದೈವ ಕುಟುಂಬಂ ಅಂತ ಹೇಳ್ಕೊಡ್ತಾ ಇದೆ. ಅವ್ರಿಗೆಲ್ಲ ಚೆನ್ನಾಗಿ ಅರ್ಥ ಇದೆ. ಯಾಕಂದರೆ ಅವರಲ್ಲಿ ದ್ವೇಷ ಬುದ್ಧಿ ಇಲ್ಲ. ಮನುಷ್ಯ ಆಗಿ ಹುಟ್ಟುಬಿಟ್ರೆ ಸಾಲದು, ದ್ವೇಷ ಬುದ್ಧಿ ಇರಬಾರ್ದು. ಈ ದ್ವೇಷ ಬುದ್ಧಿ ಒಂದು ದಿನ ಯಾರಲ್ಲಿ ದ್ವೇಷ ಇರುತ್ತೋ ಅವನನ್ನು ಆ ದ್ವೇಷ ಬುದ್ಧಿನೇ ನಿಮೆಹನ್ಸಿಗೆ ಸೇರುವಂತಹ ಪರಿಸ್ಥಿತಿಯನ್ನು ಉಂಟು ಮಾಡುತ್ತೆ. ಆ ನಿಮೆಹನ್ಸಿಗೆ ಹೋಗುವಂತಹ ಪರಿಸ್ಥಿತಿ ಬೇಡ. ಈ ಸಮಾಜದ ಸಂಸ್ಕೃತಿಗೆ, ನಂಬಿಕೆಗಳಿಗೆ ಅವಮಾನ ಮಾಡ್ತಾ ಇರುವಂಥವ್ರು ಅಂತಹ ಪರಿಸ್ಥಿತಿಗೆ ಹೋಗೋದು ಬೇಡ ಅಂಥೇಳಿ ಅವ್ರಿಗೆಲ್ಲರಿಗೂ ತಿಳುವಳಿಕೆ ಹೇಳ್ತಾ ಇದ್ದೀನಿ. ನಿಮ್ಮ ಕುಟುಂಬದಲ್ಲಿ ನಿಮ್ಮ ಮಕ್ಕಳಿಗೂ ಕೂಡ, ನಿಮ್ಮ ಮಕ್ಕಳಿಗೆ ಗೊತ್ತಿರುತ್ತೆ ನೀವು ಇಂತಹ ಒಂದು ವಿಷ ಬೀಜವನ್ನು ಬಿತ್ತುಬಿಟ್ರಿ ಅಂಥೇಳಿ ನೀವು ಮನೆಯಲ್ಲಿ ಮಾತಾಡ್ಕೊಳ್ತಿರ್ತೀರಿ, ಯಾರಿಗೋ ಸ್ನೇಹಿತರಿಗೆ ಫೋನ್ ಮಾಡ್ತಿರ್ತೀರಿ, ನಾನು ಇಂತಹ ಘನಕಾರ್ಯ ಮಾಡಿಬಿಟ್ಟೆ ಅಂಥೇಳಿ. ಆ ಮಕ್ಕಳಿಗೆ ಇಂತಹ ಮನಸ್ಥಿತಿ ಬರೋದು ಬೇಡ. ಮಕ್ಕಳು ಮುಂದೆ ಪಶ್ಚಾತ್ತಾಪ ಪಡೋದು ಬೇಡ, ಇಂಥ ತಂದೆ ತಾಯಿ ಹೊಟ್ಟೆಯಲ್ಲಿ ಹುಟ್ಟುಬಿಟ್ಟೆ ಅಂಥೇಳಿ.
ಅದಕ್ಕಾಗಿ ಸಮಾಜವನ್ನು ಎಲ್ಲರನ್ನೂ ಮಾನವೀಯ ಮೌಲ್ಯಗಳ ವ್ಯಕ್ತಿತ್ವದ ಆಧಾರದಲ್ಲಿ ಬೆಳೆಸಬೇಕು, ಆ ಒಂದು ಗುಣಗಳಲ್ಲಿ ಬೆಳೆಸಬೇಕು ಅಂಥೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ.